ಫ್ರೆಂಡ್ಸ್, ನಾನು ನಿಮ್ಮಲ್ಲಿ ಹೇಳೋದೇನೆಂದ್ರೆ, ಯಾವುದೇ ಒಂದು ಹೋರಾಟ ಮಾಡೋಕ್ಕಿಂತ ಮುಂಚೆ ಇದು ಗೆಲ್ಲುತ್ತೋ ಸೋಲುತ್ತೋ ಅಂತ ಹೇಳಿ ಯೋಚನೆ ಮಾಡ್ತೀವಲ್ಲ, ಅದಕ್ಕಿಂತ ದೊಡ್ಡ ಅಪಾಯಕಾರಿಯಾಗಿರ್ತಕ್ಕಂಥ ಯೋಜನೆ ಯಾವುದೂ ಇಲ್ಲ. ಯಾವುದೇ ಹೋರಾಟ ಮಾಡೋಕ್ಕಿಂತ ಮುಂಚೆ ಗೆದ್ದರೆ ಗೆಲ್ಲಿ, ಸೋತರೆ ಸೋಲಿ, ಬಟ್ ನಾವು ಹೋರಾಟ ಪ್ರಾರಂಭ ಮಾಡ್ಬೇಕು. ಮಾಡಿದಾಗ ನಮಗೆ ಅನೇಕ ರೀತಿಯ ಅನುಭವಗಳು, ಸೋಲುಗಳು, ಏನ್ ಕಾಣ್ತೀವಲ್ಲ ನಾವು ಗೆಲ್ಲ ಗೆಲುವನ್ನು ಕಾಣ್ತೀವಲ್ಲ, ಅದರಲ್ಲಿ ನಮಗೆ ಒಂದು ದೊಡ್ಡ ಪಾಠ ಇರುತ್ತೆ. ಈ ರೀತಿ ಅನೇಕ ಹೋರಾಟಗಳು ಎಲ್ಲಾ ಒಂದು ಸಂಘಗಳಲ್ಲಿ ಆಗ್ತಾ ಬಂದಿದೆ. ಹೋರಾಟ ಆದಾಗ ಕೆಲವು ಬೇಡಿಕೆಗಳು ಈಡೇರಿದಾವೆ, ಕೆಲವು ಬೇಡಿಕೆಗಳು ಈಡೇರಿಲ್ಲ. ಬಟ್ ಈ ಹೋರಾಟ ಹೇಗಿದೆ ಅಂದ್ರೆ, ನಮ್ಮಲ್ಲಿ ಎಲ್ಲರಲ್ಲೂ ಕೂಡ ಒಂದು ಒಗ್ಗಟ್ಟನ್ನ ತರುವಂತ ಹೋರಾಟ ಇದು. ನಾವ್ ಇಲ್ಲೇನ್ ಬಂದಿದೀವಲ್ಲ ಅಂದ್ರೆ, ಕಡಗೀಲಿಲ್ಲ ಬಂಡಿ ಒಡಗಡ ಮಾಂಬುದೇ ಕಡಗೀಲು ಬಂಡಿಗಾಧಾರ ಕಡದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಮುತ್ತುಗಳೇ ಕಡಗೀಲು. ಅದೇ ಒಂದು ಒಂದು ಗಾಡಿ ಒಂದು.